ಬೆಳಗಾಯ್ತು ಏ ಮುದ್ದು ಬೆನಕ, ಭುವಿಯೆಲ್ಲ ರಂಗಾಯ್ತು ನೀ ಏಳು ಬೆನಕ. ಬೆಳಗಾಯ್ತು ಏಳು ಏ ಮುದ್ದು ಬೆನಕ, ಭುವಿಯೆಲ್ಲ ರಂಗಾಯ್ತು ನೀ ಏಳು ಬೆನಕ. ಅಂಬಾ ಪ್ರಿಯ ತನಯಾದಿ ಪೂಜಿತನೇ ಮೂಡಣದೆರವೆ ಎದ್ದನೇ ಏಳು ಬೆನಕ. ಬೆಳಗಾಯ್ತು ಏಳು ಏ ಮುದ್ದು ಬೆನಕ. ವರ್ಣ ಸುಖವಾಗಿ ಹಾಕಿವೆ ಬೆನಕ. ವರ್ಣದ ಗಿಳಿಯು ಸುಖವಾಗಿ ನಿನಗೆ ಹಾಕಿವೆ ಬೆನಕ. ಆ ನಿನ್ನ ಸುಂದಿಯು ಇಲ್ಲ ಬರುವಂತ, ಆ ನಿನ್ನ ಸುಂದಿಯು ಇಲ್ಲ ಬರುವಂತ.
ಹಲೋ ಫ್ರೆಂಡ್ಸ್, ನಿಮಗೆಲ್ಲರಿಗೂ at daily life Changolli YouTube ಚಾನಲ್ಗೆ ಸ್ವಾಗತ. ನಾನಿವತ್ತಿದ್ದೀನಿ ದಟ್ಟ ಕಾನನದ ರುದ್ರ ರಮಣೀಯ ಪ್ರಕೃತಿ ಸೌಂದರ್ಯದ ಮಧ್ಯೆ ಇರುವಂತಹ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಕೊಪ್ಪ ಬಸ್ ನಿಲ್ದಾಣದಿಂದ ಐದು ಕಿಲೋಮೀಟರ್ ದೂರದಲ್ಲಿರುವಂತಹ ಕಮಂಡಲ ಗಣಪತಿಯ ಸನ್ನಿಧಿಯಲ್ಲಿದ್ದೀನಿ. ಇದು ಒಂದು ಪುರಾಣ ಪ್ರಸಿದ್ಧವಾದ ದೇವಾಲಯವಾಗಿದೆ.
ಶನಿಕಾಟದಿಂದ ತಪ್ಪಿಸಿಕೊಳ್ಳಲು ಶಿವನ ಪತ್ನಿ ಪಾರ್ವತಿ ದೇವಿಯು ತಪಸ್ಸು ಮಾಡಲು ಬ್ರಹ್ಮದೇವರಲ್ಲಿ ಕೇಳಿಕೊಳ್ತಾಳೆ. ಬ್ರಹ್ಮದೇವರು ಈ ಒಂದು ಕೆಸವೆ ಎಂಬ ಈ ಕಮಂಡಲ ಗಣಪತಿ ಇರುವ ಊರು ಸೂಕ್ತ ಸ್ಥಳ ತಪಸ್ಸಿಗೆ ಎಂದು ಸೂಚಿಸುತ್ತಾರೆ. ಪಾರ್ವತಿ ದೇವಿಯು ನೀರಿಗಾಗಿ ಬ್ರಹ್ಮನಲ್ಲಿ ಪ್ರಾರ್ಥಿಸುತ್ತಾಳೆ. ಆಗ ಬ್ರಹ್ಮದೇವರು ಅವರ ಕಮಂಡಲಿನಿಂದ ನೀರಿನ ಹನಿಗಳನ್ನು ಚಿಮುಕಿಸುತ್ತಾರೆ. ಆ ನೀರಿನ ಚಿಮುಕಿಸಿದ ಹನಿಗಳಿಂದಲೇ ಬ್ರಾಹ್ಮಿ ನದಿ ಹುಟ್ಟುತ್ತದೆ. ಇದು ಮುಂದೆ ಮೃಗವಧೆಯನ್ನು ಸೇರುತ್ತದೆ ಎಂಬ ಪ್ರತೀತಿ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ.
ಇನ್ನು ಮುಂದೆ ಹೋಗಬೇಕು ಒಂದು ಹದಿನಾರು ಕಿಲೋಮೀಟರ್ ಮೃಗವಧೆ ಅಂತ ಒಂದು ಕ್ಷೇತ್ರ. ಅಂದರೆ ರಾಮಾಯಣ ಕಾಲದಲ್ಲಿ ರಾಮ ಮಾರೀಚ ರಾಕ್ಷಸನನ್ನು ಸಂಹಾರ ಮಾಡಿದಂಥ ಸ್ಥಳ. ಅಲ್ಲಿ ತಪಸ್ಸು ಕೂರಕ್ಕೆ ಆಲೋಚನೆ ಮಾಡ್ತಾಳೆ. ಹಾಗೆಯೇ ತಪಸ್ಸು ಯಾವುದೇ ರೀತಿ ವಿಘ್ನಗಳು ಬರಬಾರ್ದು, ಭಂಗ ಬರಬಾರ್ದು, ಆದಷ್ಟು ಬೇಗ ಒಳ್ಳೆ ರೀತಿಯಿಂದ ಆಗಬೇಕು. ಅದಕ್ಕಾಗಿ ಒಂದು ಗಣಪತಿ ಪೂಜೆ ಮಾಡಬೇಕು, ಎಲ್ಲಿ ಮಾಡೋದು ಅಂತ ಆಲೋಚನೆ ಮಾಡ್ತಾಳೆ. ಆಗ ಅವಳ ಜ್ಞಾನ ಕುಳಿಯುತ್ತೆ. ಹತ್ರದಲ್ಲಿ ವಸಿಷ್ಠ ಮಹರ್ಷಿಗಳ ಆಶ್ರಮದೇ ಅಲ್ಲಿಗೆ ಹೋಗುವುದು. ಅವಳು ಇಲ್ಲಿ ಬರ್ತಾಳೆ ಗಣಪತಿ ಪೂಜೆಗಾಗಿ. ಹಾಗೆ ಬಂದಾಗ ಆ ತಾಯಿಗೆ ಸ್ನಾನಕ್ಕೆ ಅನುಕೂಲ ಆಗಲಿ ಅಂತ ಹೇಳಿಬಿಟ್ಟು ಬ್ರಹ್ಮದೇವರು ಬಂದು ಅವ್ರ ಕೈಯಲ್ಲಿರೋ ಕಮಂಡಲದಿಂದ ಸ್ವಲ್ಪ ತೀರ್ಥ ಭೂಮಿ ಮೇಲೆ ಹಾಕ್ತಾರೆ. ಆಗ ಈ ನದಿ ಉಗಮ ಆಗ್ತದೆ. ಅದಕ್ಕೆ ಬ್ರಾಹ್ಮಿ ನದಿ ಅಂತ ಹೇಳ್ತಾರೆ. ಬ್ರಹ್ಮ ನಿರ್ಮಾಣ ಮಾಡಿಕೊಟ್ಟಿದ್ದು ಬ್ರಾಹ್ಮಿ ನದಿ ಅಂತ. ಈ ಬ್ರಹ್ಮನ ಕಮಂಡಲ ತೀರ್ಥದ ಬುಡದಲ್ಲಿ ಇನ್ನಿದ್ದಕ್ಕೆ ಕಮಂಡಲ ಗಣಪತಿ ಅಂತ ಹೆಸರು ಬಂತು. ತಾಯಿಯಲ್ಲಿ ಸ್ನಾನ ಮಾಡಿ ಗಣಪತಿಯನ್ನು ಪೂಜೆ ಮಾಡಿ ಅಲ್ಲೋಗಿ ತಪಸ್ಸು ಮಾಡಿ ಶನೀಶ್ವರನಿಂದ ವರ ತಗೊಂಡು ಕೈಲಾಸಕ್ಕೆ ಹೋಗ್ತಾರೆ. ಈಗ ಇಲ್ಲೇ ವಿಶೇಷ, ಒಂದು ಹತ್ತು ಗಂಟೆ ಒಳಗೆ ಅಲ್ಲಿ ಕೊಳದಲ್ಲಿ ಸ್ನಾನ ಮಾಡಿದರೆ ಶನಿ ಬಾಧಕಗಳು ಪರಿಹಾರ ಆಗ್ತವೆ. ಹಾಗೆ ಅಲ್ಲಿದ್ದ ತೀರ್ಥವನ್ನು ಹಿಡ್ಕೊಂಡೋಗಿ ದೇವ್ರ ಮೇಲೆ ಇಟ್ಕೊಂಡು ಇಪ್ಪತ್ತೊಂದು ದಿನ ಹೋದ ಮಕ್ಕಳಿಗೆ ಕೊಟ್ಟರೆ ವಿದ್ಯೆ ಚೆನ್ನಾಗಿ ಹಿಡಿಯುತ್ತೆ. ಎರಡು ಇಲ್ಲಿಯ ವಿಶೇಷ. ಹನ್ನೆರಡು ಗಂಟೆವರೆಗೆ ಮಾತ್ರ ಪೂಜೆ. ಹನ್ನೆರಡು ಗಂಟೆ ನಂತರ ಸೂರ್ಯ ಪಶ್ಚಿಮಕ್ಕೆ ತೆಗೆದ ಮೇಲೆ ಮತ್ತೆ ಶನಿದೇವರು ಬೆನ್ನಿಡಿತಾನೆ ಅಂತ. ಆದ್ದರಿಂದ ಹನ್ನೆರಡು ಗಂಟೆ ನಂತರ ಪೂಜೆ ಇಲ್ಲ. ಇದು ಹೀಗೆ ಮುಂದೆ ಹೋಗಿ ಇಲ್ಲಿಂದ ಮುಂದೆ ಸಿದ್ದರಮಠ ಅಂತ ಒಂದು ಊರುಂಟು, ಅಲ್ಲಿ ಹೋಗಿ ಅಲ್ಲಿಂದ ಮೃಗವಧೆ ಅಂತ ಹೇಳಿದ್ನಲ್ಲ ಅಲ್ಲಿ ಹೋಗ್ತದೆ. ಅಲ್ಲಿ ದೇವಸ್ಥಾನದ ಎದುರುಗಡೆ ಹರಿಯುತ್ತೆ. ಅಲ್ಲಿಂದ ಮುಂದೆ ಹೆದ್ದೂರು ಅಂತ ಒಂದು ಕ್ಷೇತ್ರ, ಅಲ್ಲಿ ಹೋಗ್ತದೆ. ಅಲ್ಲಿಂದ ಮುಂದೆ ಹೊಸಳ್ಳಿ ಅಂತ ಒಂದು ಕ್ಷೇತ್ರ ಇದೆ, ಅಲ್ಲಿ ಹೋಗಿ ಅಲ್ಲಿಂದ ತುಂಗಾ ನದಿಯನ್ನು ಸೇರುತ್ತೆ.
ಧನ್ಯವಾದಗಳು ಸರ್. ಸರ್, ಯಾವೂರಿಂದ ಬಂದಿದ್ದೀರಾ?
ಇಲ್ಲಿಗೆ ಬಂದಾಗ ಮೈಸೂರು ಮೈಸೂರು ಇಲ್ಲಿ ತುಂಬ ಚೆನ್ನಾಗಿದೆ, ಒಳ್ಳೆ ತಂಪಾಗಿದೆ.
ಕಮಂಡಲ ಗಣಪತಿ ಮೈಸೂರಿಂದ. ಹೇಗೆ ಅನಿಸ್ತು ಸರ್ ಈ ಜಾಗವನ್ನು? ಹಾ,
ಈ ಒಂದು ಸೃಷ್ಟಿ ನಿಜವಾಗ್ಲೂ ಗಣಪತಿ ಏನೋ ಒಂದು ಕಮಾಂಡ ಗಣಪತಿ ಒಂದು ಮೂಡಿರೋದು ಒಂದು ಇದು ಅನಿಸುತ್ತೆ, ತುಂಬ ಒಂಥರ ಶಾಂತಿ ಅನಿಸುತ್ತೆ,
ಶಾಂತಿ ಅನ್ಸುತ್ತಾ? ವಿಶೇಷ ಅನಿಸ್ತಾ ನಿಮಗೆ ಸರ್?
ವಿಶೇಷ ಅನಿಸುತ್ತೆ.
ಓಕೆ, ಬ್ರಾಹ್ಮಿ ನದಿ ಉಗಮ ಸ್ಥಾನ ಅಂತ ಹೇಳಿ ಏನು ಗೂಗಲಲ್ಲಿ ನೋಡಿದ್ರ ಅಥವಾ ಯಾರೋ ಹೇಳಿದ್ದು ಭಕ್ತಾದಿಗಳಿಂದ ತಿಳ್ಕೊಂಡ್ರ?
ಉಗಮ ಸ್ಥಾನ. ನಮ್ಮ ಮಾವನ ಮಗ ಮಧುಕುಮಾರ್ ಅಂತ ಇವರೇ.
ನಾವು ಇಲ್ಲ ಇಲ್ಲ ನಾವು ಮೈಸೂರಿಂದ ಬಂದಿರೋದು.
ಇದೇ ಊರಲ್ಲಿ ಇರ್ತೀರಾ ಸರ್?
ಬಿಫೋರ್ ಒಂದು ಟೂ ಇಯರ್ಸ್ ಬ್ಯಾಕಲ್ಲಿ ನಾನು ಗಣಪತಿ ಹತ್ರ ಬಂದಿದ್ದೆ. ನನಗೆ ಕಾಲಿನ ಸಮಸ್ಯೆ ಇತ್ತು. ಆಗ ಗಣಪತಿಯಲ್ಲಿ ಪ್ರಾರ್ಥನೆ ಮಾಡಿ ಹೋಗಿದ್ದೆ, ಅದು ಕ್ಲಿಯರ್ ಆಯಿತು. ಮತ್ತೆ ಇನ್ನೊಂದು ಸಲ ದೇವ್ರ ಸೇವೆ ಮಾಡಬೇಕು ಅಂತೇಳಿ ಇವತ್ತು ಬಂದಿದ್ದೀನಿ. ಮತ್ತೆ ಇನ್ನೊಂದು ಕಾಲೊಂದು ಅದೇ ಥರ ಆದಾಗ ಮನೆಯಲ್ಲಿ ದೇವ್ರ ಮುಂದೆ ಪ್ರಾರ್ಥನೆ ಮಾಡಿದೆ, ನನಗೇನೂ ಇದಿಲ್ಲ, ಅದಕ್ಕೋಸ್ಕರ ದೇವ್ರ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಓಹ್, ಏನೋ ಸಮಸ್ಯೆ ಕಾಲು ನೋವಿದ್ದಾಗ ಹೇಳ್ಕೊಂಡಿದ್ರಿ, ಹಾಗಾಗಿ ಇಲ್ಲಿ ಅದು ಈಡೇರಿರೋದ್ರಿಂದ ಹರಕೆ ಬಂದಿದ್ದೀರಾ ತೀರಿಸ್ಬೇಕು ಅಂತ.
ಹೇಳ್ಕೊಂಡಿದ್ದೆ, ಈಡೇರಿದೆ, ಬಂದಿದ್ದೀನಿ. ಹೌದು ಹೌದು.
Okay sir, thank you for sharing your opinion. Saroja Changolli YouTube channel sir. Thank you sir.
Friends, ನೀವು ಒಮ್ಮೆ ಬಿಡುವಾದಾಗ ಈ ಕಮಂಡಲ ಗಣಪತಿಯ ದೇವಸ್ಥಾನಕ್ಕೆ ಬನ್ನಿ. ನಿಮ್ಮ ಹರಕೆಗಳನ್ನು ಹೊತ್ತುಕೊಂಡು ಹೋಗಿ ನಂತರ ಬಂದು ತೀರಿಸಬಹುದಾಗಿದೆ. ಫ್ರೆಂಡ್ಸ್, ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಗಳಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಪ್ಲೀಸ್ ಹಾಗೆ ಲೈಕ್ ಮಾಡೋದನ್ನು, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.